ಭಗವಂತನನ್ನು ಸದಾ ನೆನೆಯುವ ಬುದ್ಧಿ ನಮ್ಮದಾಗಬೇಕು. ಏನು ಸ್ವಾಮಿ, ಮಾತು ಮಾತಿಗೂ ಭಗವಂತ, ಮಾತು ಮಾತಿಗೂ ಭಗವಂತ, ಏನು ಸಿಗುತ್ತೆ ಅದರಿಂದ? ನಮಗೇನೂ ಸಿಗುವುದು ಬೇಡ. ಯಾವ ಹೆಸರನ್ನು ಉಚ್ಚಾರ ಮಾಡಿದ್ರೆ, ಯಾವ ನಾರಾಯಣ ಪರಮೇಶ್ವರ ಅಂತ ಉಚ್ಚಾರ ಮಾಡಿದ್ರೆ ನಿಮ್ಮ ಬದುಕಿನ ಎಷ್ಟೋ ಪಾಪಗಳು ಕಳೆದು ಹೋಗುತ್ತವೆ. ಹಾಗೆ ಭಗವಂತನ ಹೆಸರನ್ನು ಉಚ್ಚಾರ ಮಾಡಿದ ಕಾರಣಕ್ಕಾಗಿ ಪ್ರಕೃತಿಯ ಆಶೀರ್ವಾದ ಸಿಗುತ್ತೆ. ನಿಮ್ಮ ಸಹವಾಸಕ್ಕೆ ಬರೋರೆಲ್ಲರೂ ಕೂಡ ಶುದ್ಧ ಆತ್ಮಗಳೇ ಆಗಿರ್ತವೆ, ಸಜ್ಜನರೇ ಆಗಿರ್ತಾರೆ. ನೀವು ಯೋಚನೆ ಮಾಡಿ, ತುಂಬ ಹೊಲಸು ಹೊಲಸು ಮಾತಾಡಿಕೊಂಡು ಯಾವುದ್ಯಾವುದೋ ಹೆಣ್ಮಕ್ಳ ಬಗ್ಗೆ ಹೊಲಸು ಹೊಲಸಾಗಿ ಸೊಂಟದಿಂದ ಕೆಳಗಡೆ ಮಾತಾಡ್ತಾ ನಿಂತ್ಕೊಳ್ಳೋ ಒಂದು ಗುಂಪಿನ ನಡುವೆ ನೀವು ಹೋಗಿ ನಿಂತ್ಕೊಂಡು ಈಶ್ವರ ಪರಮಾತ್ಮ ಗೋವಿಂದ ನನ್ನ ಕೈಲಿ ಇದನ್ನು ಕೇಳೋಕ್ಕಾಗಲ್ಲಪ್ಪ ಅಂದ್ಬಿಟ್ಟು ನೀವು ಹೊರಗಡೆ ಬನ್ನಿ. ಮಾರನೇ ದಿನ ಅದೇ ಗುಂಪಿನವರು ನೀವು ಹೋದ ತಕ್ಷಣ ಏನೂ ಹೊಲಸು ಮಾತಾಡಲ್ಲ. ಒಂದು ವೇಳೆ ಅವರು ಮಾತಾಡೋದು ಮುಂದುವರಿಸ್ತಾವ್ರೆ ಅಂದರೆ ನೀವು ಅಲ್ಲಿ ನಿಲ್ಲುವ ಮನಸ್ಸು ಮಾಡಲ್ಲ. ಭಗವಂತನನ್ನು ಸದಾಕಾಲ ಸ್ಮರಣೆ ಮಾಡುವುದರಿಂದ ಯಾವ ಕೆಟ್ಟ ದುಷ್ಟ ಕಣ್ಣುಗಳು ನಿಮ್ಮ ಮೇಲೆ ಬೀಳಲ್ಲ. ಬಿದ್ದರೂ ಅವು ನಿಮ್ಮನ್ನು ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ. ಇದನ್ನು ನಂಬಿ. ಪ್ರಹ್ಲಾದನ ಬದುಕನ್ನು ನೋಡಿ. ತಂದೆ ಹಿರಣ್ಯಕಶಿಪು ರಾಕ್ಷಸರಿಗೆ ಬಹಳ ದೊಡ್ಡ ರಾಕ್ಷಸ. ಅಂಥವನ ಹೊಟ್ಟೆಯಲ್ಲಿ ಹುಟ್ಟಿದವನು ಭಗವತ್ ಭಕ್ತ ಪ್ರಹ್ಲಾದ. ಅವನು ಮಾತೆತ್ತಿದ್ರೆ ನಾರಾಯಣ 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 ಅಂತಿದ್ದ. ಅಂತ ಭಗವತ್ ಭಕ್ತನನ್ನು ಕೊಲ್ಲುವುದಕ್ಕೆ ಏನೇನು ಮಾಡ್ದ ಹಿರಣ್ಯಕಶಿಪು ಅಲ್ವಾ? ಆನೆಯಿಂದ ತುಡಿಸೋಕು ನೋಡ್ದ, ಹಾವಿನಿಂದ ಕಚ್ಸೋಕು ನೋಡ್ದ, ವಿಷವನ್ನು ಕುಡಿಸಿ ಕೊಲ್ಲಿಸೋಕು ನೋಡ್ದ. ಏನು ಮಾಡಿದ್ರೂ ಕೂಡ ಭಗವಂತನ ಅನುಗ್ರಹ ನಿನ್ನ ಮೇಲೆ ಇದೆ ಎಂದಾಗ ಒಂದು ವೇಳೆ ಸಾವು ಬಂದರೂ ಕೂಡ ಆ ಸಾವು ಕೂಡ ನಿನ್ನ ಶ್ರೇಯಸ್ಸೇ ಆಗಿರುತ್ತೆ ಹೊರತು ಸಾವು ನಿನ್ನ ಅಧಪತನವಾಗಲಿಕ್ಕಿಲ್ಲ. ಭಗವಂತನನ್ನು ನೆನಿ, ನಿನ್ನ ಧರ್ಮದ ನಿನ್ನ ಆರಾಧ್ಯ ದೇವನನ್ನು ನೆನೆ. ಕೃಷ್ಣನನ್ನೇ ನೆನಿಬೇಕು ಅಂತ ನಾನು ಹೇಳಲ್ಲ, ಶಿವನನ್ನೇ ನೆನಿಬೇಕು ಅಂತ ಹೇಳಲ್ಲ. ಆದರೆ ಒಂದೇ ಒಂದು ಶಕ್ತಿ ಇದೆ, ಅದನ್ನು ನಾನು ಪರಮಾತ್ಮ, ಭಗವಂತ, ಮಹಾವಿಷ್ಣು, ಮಹಾದೇವ ಹೀಗೆ ನಾನಾ ಹೆಸರುಗಳಿಂದ ಕರಿತೀನಿ. ಆ ಒಬ್ಬನೇ ಪರಮಾತ್ಮನನ್ನು ಸ್ಮರಣೆ ಮಾಡು, ಶು ಶುದ್ಧ ಮನಸ್ಸಿನಿಂದ ಸ್ಮರಣೆ ಮಾಡು, ನಿಸ್ವಾರ್ಥವಾಗಿ ಸ್ಮರಣೆ ಮಾಡು. ನನಗೇನೋ ಬೇಕು ಅದಕ್ಕೆ ನಾನು ಭಗವಂತನನ್ನು ಕೂಗ್ತೀನಿ, ಹ್ಞೂ ಆ ಭಕ್ತಿಗೆ ಭಗವಂತ ಒಲಿಲಿಕ್ಕಿಲ್ಲ. ಅವನು ಒಲಿದ ಮೇಲೆ ನಿಮಗೆ ಏನು ಬೇಕಾದರೂ ಕೊಡ್ತಾನೆ. ಆದರೆ ಮೊದಲು ಭಗವಂತನನ್ನು ನೀವು ನೆನೆಯೋದೇ ಸಂಕಟ ಬಂದಾಗ, ಅದು ಭಗವಂತ ನನಗಿದು ಬೇಕಪ್ಪ, ನನಗಿದನ್ನು ಕೊಡಯ್ಯ, ಹ್ಞೂ ಬರಲ್ಲ.
ಬರ್ತಾನೆ, ಅವನು ಕರುಣಾಮಯಿ. ಆದರೆ ನನಗೊಂದು ನಾಚಿಕೆ ಇರಬೇಕಲ್ವ, ನನಗೆ ಮರ್ಯಾದೆ ಇರಬೇಕಲ್ವ. ನಾನು ಭಗವಂತನನ್ನು ಇಷ್ಟು ದಿನ ಎಲ್ಲೆಲ್ಲಿ ನೆನಪು ಮಾಡಿಕೊಂಡಿದ್ದೀನೋ ಅಲ್ಲೆಲ್ಲ ನಾನು ಸುಖಕ್ಕೇ ನೆನಪು ಮಾಡ್ಕೊಂಡಿದ್ದೀನಿ ಹೊರತು ಭಗವಂತ ಅಂತ ಕರೆದಾಗ ಭಗವಂತ ಬಂದ, ಏನು ಬೇಕಪ್ಪ, ಏನೂ ಇಲ್ಲ ತಂದೆ, ನಿನ್ನ ಜೊತೆ ಇರಬೇಕು, ಮಾತಾಡಬೇಕು ಅನ್ನಿಸ್ತು, ಅದಕ್ಕೆ ಕರೆದೆ ಅನ್ನೋಷ್ಟು ಭಕ್ತರು ನಾವಿದ್ದೀವ? ಹ್ಞೂ ನಾವು ಕರೆಯೋದಾದರೆ ಏನೋ ಬೇಕಿತ್ತು ಆವಾಗಲೇ ಕರೆಯೋದು ಅಂತ. ಹಾಗಾಗಿ ನಾವು ಭಗವಂತನ ಹೆಸರನ್ನು ಉಚ್ಚಾರ ಮಾಡಬೇಕು. ನೀವು ಅಜಮಿಳನ ಕಥೆಯನ್ನು ಕೇಳಿದ್ದೀರಲ್ವ ಅಲ್ವಾ? ನಾರಾಯಣ ಅಂತ ತನ್ನ ಮಗನಿಗೆ ಹೆಸರಿಟ್ಟಿದ್ದ ಅಜಮಿಳ. ಈ ಕತೆ ನಿಮಗೆ ಗೊತ್ತಿರಬೇಕು ಅಂದುಕೊಳ್ತೀನಿ. ಅಂದರೆ ನೀವು ನಿಮ್ಮ ಜೀವನದ ಇಲ್ಲಿವರೆಗೂ ಅದೆಷ್ಟು ಪಾಪಗಳನ್ನು ಮಾಡಿದ್ದೀರೋ, ಗೊತ್ತಿದ್ದಾಗಿದೆಯೋ ಗೊತ್ತಿಲ್ಲದೆ ಆಗಿದೆಯೋ, ನಿಮ್ಮ ಜೀವನದಲ್ಲಿ ಎಷ್ಟೋ ತಪ್ಪು ತಪ್ಪು ಕೆಲಸಗಳಲ್ಲಿ ನೀವು ಭಾಗವಹಿಸಿರ್ತೀರಿ. ಹಾಗಂದ ಮಾತ್ರಕ್ಕೆ ನೀವು ನಾರಾಯಣ ಮಹಾದೇವ ಪರಮೇಶ್ವರ ಅಂತ ಕೂಗಿದ ತಕ್ಷಣ ನಿಮ್ಮ ಪಾಪಗಳೆಲ್ಲ ನಾಶವಾಯಿತಾ? ಏನು ಆಗಿದೆಯೋ ಅದಕ್ಕೆ ಶಿಕ್ಷೆ ಇದ್ದೇ ಇದೆ. ಇದನ್ನು ನೀವು ನೆನ್ಪಿಟ್ಟುಕೊಳ್ಳಿ. ಯಾವ ಪಾಪಕರ್ಮಗಳು ನಿಮ್ಮಿಂದ ಮಾಡಲ್ಪಟ್ಟಿದ್ದಾವೋ ಆ ಪಾಪವೋ ಪುಣ್ಯವೋ ಅದಕ್ಕೆ ತಕ್ಕ ಫಲಗಳನ್ನು ನೀವು ಅನುಭವಿಸಲೇಬೇಕು. ಆದರೆ ನಮ್ಮ ಪ್ರಯತ್ನ ಪಾಪಕ್ಕೂ ಅಲ್ಲ ಪುಣ್ಯಕ್ಕೂ ಅಲ್ಲ, ಮುಕ್ತಿಯ ಕಡೆ, ಮೋಕ್ಷದ ಕಡೆ. ಒಂದು ವೇಳೆ ನೀವು ತುಂಬ ಪುಣ್ಯ ಮಾಡಿದ್ರೂ ಕೂಡ ನಿಮಗೆ ಮೋಕ್ಷ ಸಿಗಲ್ಲ, ತುಂಬ ಪಾಪ ಮಾಡಿದ್ರೂ ಕೂಡ ಮೋಕ್ಷ ಸಿಗಲ್ಲ. ಮೋಕ್ಷ ಅನ್ನೋದು ಈ ಪಾಪ ಪುಣ್ಯದ ಈ ಹೊರೆ ಮೂಟೆ ಮುಗಿದ ಮೇಲೇ ಮೋಕ್ಷಕ್ಕೆ ದಾರಿ ತೆರೆಯುತ್ತೆ. ಪುಣ್ಯ ಮಾಡಿದ್ರೂ ಕೂಡ ಅದನ್ನು ಅನುಭವಿಸ್ಲಿಕ್ಕೆ ಮತ್ತೆ ಬರಬೇಕು, ಶ್ರೀಮಂತನಾಗಿ ಜೀವನ ಅನುಭವಿಸಬೇಕು. ಪಾಪ ಮಾಡಿದರೂ ಕೂಡ ಅದನ್ನು ಅನುಭವಿಸ್ಲಿಕ್ಕೆ ಮತ್ತೆ ಬರಬೇಕು. ಅದಕ್ಕೆ ಪಾಪ ಪುಣ್ಯವೂ ಕೂಡ ನಮ್ಮ ಈ ಹುಟ್ಟು ಸಾವಿನ ಈ ಚಕ್ರಕ್ಕೆ ಕಾರಣವಾಗುತ್ತೆ. ಹಾಗಾದರೆ ಏನೋ ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಪುಣ್ಯ ಹುಟ್ಟುಕೊಳ್ಳುತ್ತೆ, ಪುಣ್ಯ ಉತ್ಪಾದನೆ ಆಗುತ್ತೆ. ನಾವು ಪುಣ್ಯ ಉತ್ಪಾದನೆ ಆಗದ ಹಾಗೆ ಒಳ್ಳೆ ಕೆಲಸ ಮಾಡುವುದು ಹೇಗೆ? ಅದಕ್ಕೆ ಕೃಷ್ಣ ಹೇಳ್ತಾನೆ, ನಿಷ್ಕಾಮ ಕರ್ಮ. ಒಳ್ಳೆ ಕೆಲಸ ಮಾಡು, ಆದರೆ ಭಗವಂತನಿಗೆ ಅರ್ಪಿಸಿಬಿಡು. ಇದು ನಂದಲ್ಲಪ್ಪ ಭಗವಂತ, ಇದು ನಿಂದು. ಅಂದರೆ ಯಾವುದೋ ಒಂದು ಅಜ್ಜಿಯನ್ನು ರೋಡ್ ದಾಟಿಸ್ದೆ, ಯಾರಿಗೋ ಒಂದು ಉಪಕಾರ ಮಾಡಿದೆ, ಯಾರಿಗೋ ನಾಲ್ಕು ರೂಪಾಯಿ ಕೊಟ್ಟೆ, ಯಾರಿಗೋ ಒಂದು ಅನ್ನ ಕೊಡಿಸ್ದೆ, ಯಾವುದೋ ಜನರಿಗೆ ಉಪಕಾರ ಮಾಡಿದೆ, ಆಗ ನೋ ನಾನು ಎಂಥ ದೊಡ್ಡ ಕೆಲಸ ಮಾಡಿದೆ ಗೊತ್ತಾ? ಹೌದು, ನಿನಗೆ ಅದರಿಂದ ಪುಣ್ಯ ಸಿಗುತ್ತೆ, ಆದರೆ ನಾನು ಮಾಡಿದೆ ಅನ್ನೋ ಅಹಂಕಾರ ಮತ್ತೆ ನಿಮ್ಮನ್ನು ಮನುಷ್ಯ ಜನ್ಮಕ್ಕೆ ಕರ್ಕೊಂಡು ಬರುತ್ತೆ. ಹಾಗಾಗಿ ದೇವರು ಕೃಷ್ಣ ಹೇಳ್ತಿದ್ದಾನೆ, ಅಯ್ಯ ನೀನು ಒಳ್ಳೆ ಕೆಲಸ ಮಾಡು, ಆದರೆ ಇದು ನಾನು ಮಾಡ್ತಿಲ್ಲಪ್ಪ, ಭಗವಂತ ನನ್ನಿಂದ ಮಾಡಿಸುತ್ತಿದ್ದಾನೆ. ನಾನು I am A tool. ನಾನು ಅಂದರೆ ಗುದ್ದಲಿಯಿಂದ ಗುಂಡಿ ತೆಗೆದೆ ಅನ್ನೋದಾದರೆ ಗುದ್ದಲಿ ಹೇಳ್ಬೋದಾ, ಓ ನಾನು ಗುಂಡಿ ತೆಗೆದೆ? ಇಲ್ಲ, ಮನುಷ್ಯನ ಸಹಾಯದಿಂದ ನಾನು ತೆಗೆದೆ ಹೊರತು ಇದು ಮನುಷ್ಯನಿಗೆ ಸೇರಬೇಕು, ನಾನು ತೆಗೆದಿದ್ದಲ್ಲ ಅಂತ. ಹಂಗೆ ದೇವರು ನನ್ನನ್ನು ಗುದ್ದಲಿಯ ಹಾಗೆ, ಒಂದು ಟೂಲ್, ಒಂದು ವಸ್ತುವಿನ ಹಾಗೆ ಒಳ್ಳೆ ಕೆಲಸಕ್ಕೆ ನನ್ನನ್ನು ದೇವರು ಬಳಸಿಕೊಂಡ ಹೊರತು ನಾನು ಒಳ್ಳೆ ಕೆಲಸ ಮಾಡಿದ್ದಲ್ಲ.
ಅದಕ್ಕೆ ಎಲ್ಲವನ್ನೂ ಪರಮಾತ್ಮನಿಗೆ ಅರ್ಪಿಸಿದ್ರೆ ಅಲ್ಲಿ ಪುಣ್ಯ ಇಲ್ಲ, ನೀನು ಮುಕ್ತನಾಗ್ತೀಯ ಅಂತ. ಆದರೆ ಮನುಷ್ಯನಿಗೆ ನಾನು ಅನ್ನೋದು ಜಾಸ್ತಿ, ನಾನು ಮಾಡಿದೆ, ನಾನು ಕೊಟ್ಟೆ, ನಾನು ಮಾಡಿದೆ, ನಾನು ಕೊಟ್ಟೆ, ಈ ನಾನು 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 ಅಂದಾಗ ಪುಣ್ಯವೇನೋ ಬರುತ್ತೆ, ಆದರೆ ಅದು ಬಂಧನ. ಅದಕ್ಕೆ ನಿಷ್ಕಾಮ ಕರ್ಮ, ಸಕಾಮ ಕರ್ಮ. ಅಂದರೆ ಯಾವ ಕೆಲಸಗಳನ್ನು ಮಾಡಬೇಕಾದ್ರೆ ಮನುಷ್ಯ ನಾನು ಮಾಡಿದೆ ಅಂತನೋ ಅದು ಸಕಾಮ ಕರ್ಮ. ಅಂದರೆ ಅಲ್ಲಿ ಕಾಮ ಅಥವಾ ಆಸೆ ಅಥವಾ ಅಪೇಕ್ಷೆಗಳನ್ನು ಇಟ್ಟುಕೊಂಡು ಕರ್ಮ ಮಾಡಿದ್ರೆ ಅದು ಸಕಾಮ ಕರ್ಮ. ಆದರೆ ಕೆಲಸ ಮಾಡ್ತಾನೆ, ಹೆಂಡತಿ ಮಕ್ಕಳು ನೋಡ್ಕೊಳ್ತಾನೆ, ಪರೋಪಕಾರ ಮಾಡ್ತಾನೆ, ಆದರೆ ಇದು ಭಗವಂತ ನನಗೆ ಕೊಟ್ಟ ಅವಕಾಶವೇ ಅಥವಾ ಅವನು ನನ್ನಿಂದ ಮಾಡಿಸುತ್ತಿದ್ದಾನೆ ಹೊರತು ನಾನಿದನ್ನು ಮಾಡ್ತಿಲ್ಲ ಅನ್ನೋ ಆ ನಿಸ್ವಾರ್ಥ ಭಾವನೆ ಎಲ್ಲಿ ಬರುತ್ತೋ ಅದು ನಿಷ್ಕಾಮ. ಅಂದರೆ ಕಾಮವಿಲ್ಲ ಅಲ್ಲಿ. ನಾನು ನಾನು ಮಾಡಿದೆ, ನನ್ನಿಂದ ಇದು ಯಾವುದೂ ಇಲ್ಲಪ್ಪ, ಎಲ್ಲ ಭಗವಂತನಿಂದ ಆಯಿತು ಅಂದರೆ ಅದು ನಿಷ್ಕಾಮ ಕರ್ಮ. ಅಲ್ಲಿ ನಿಮಗೆ ಪಾಪವೂ ಇಲ್ಲ, ಪುಣ್ಯವೂ ಇಲ್ಲ, ನೀವು ಮುಕ್ತ ಜೀವ. ಇದನ್ನೇ ಭಗವದ್ಗೀತೆ ನಮಗೆ ಹೇಳುವುದು. ಮನುಷ್ಯನೇ ಒಳ್ಳೇದು ಮಾಡು, ಆದರೆ ನಾನು ಮಾಡಿದೆ ಅನ್ನೋ ಅಹಂಕಾರ ಬೇಡ, ಭಗವಂತನನ್ನು ಸ್ಮರಣೆ ಮಾಡು.